ಬಂಧುಗಳೇ, ನಾನಿವತ್ತು ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ ಹೊನ್ನಗನಹಟ್ಟಿ ಹತ್ರ ಇದ್ದೀನಿ. ಇದು ಒಂದು ಪವಿತ್ರ ಸ್ಥಳ. ಬಹಳಷ್ಟು ಜನ ಇಲ್ಲಿ ಬರ್ತಾರೆ. ಆ ರಾಯರು ಅವರನ್ನೆಲ್ಲ ಕೈ ಹಿಡಿತಾರೆ, ಅಂದ್ರೆ ಬಂದಂತ ಭಕ್ತರನ್ನೆಲ್ಲ ಕಾಪಾಡ್ತಾರೆ ಅನ್ನೋದೊಂದು ನಂಬಿಕೆ ಇದೆ. ಈ ದೇವಸ್ಥಾನದ ಬಗ್ಗೆ ನಾನು ನಿಮಗೆ ಸಂಪೂರ್ಣ ಮಹಿಮೆಯನ್ನು ಹೇಳ್ತೀನಿ, ಬನ್ನಿ.
ನಾನು ಫಸ್ಟ್ ಟೈಮ್ ನಾನು ರಾಯರನ್ ಕೇಳ್ಕೊಂಡಿದ್ದು ಒಂದೇ, ನನ್ನ ಮಗಳು ತುಂಬಾ ಚೆನ್ನಾಗಿ ಓದ್ತಾ ಇದ್ಲು. ಚಿಕ್ಕನ್ನಿಂದ ನಂಗೆ ಒಂದು ಆಸೆ ಇತ್ತು, ನನ್ನ ಮಗಳನ್ನ ಮೆಡಿಕಲ್ ಮಾಡಿಸ್ಬೇಕು ಅಂತ. ಸೊ ನಾನು ಕೇಳ್ಕೊಂಡೆ, ಅಲ್ಲೂ ಹೋಗಿ ಮಂತ್ರಾಲಯದಲ್ಲಿ 5 ದಿನ ಸೇವೆ ಮಾಡಿ ಬಂದ್ವಿ. ನನ್ನ ಮಗಳಿಗೆ ಫ್ರೀ ಸೀಟ್ ಕಾರವಾರದಲ್ಲಾಯ್ತು. ಇವತ್ತು ಅವಳು ಫೋರ್ತ್ ಇಯರ್ MBBSಗೆ ಈಗ ಹೋಗ್ತಿದ್ದಾಳೆ, ಥರ್ಡ್ ಇಯರ್ ಪಾಸ್ ಆಯ್ತು. ಮೊನ್ನೆನೂ ಅಷ್ಟೇ, ಯಾವುದೋ ಒಂದು ವೈಯಕ್ತಿಕವಾದ ಕೆಲಸ ಅನ್ಕಂಡೆ, ರಾಯರಿಗೆ ಆಗ್ಲೇಬೇಕು ತಂದೆ ಅಂತ ಒಂದು ಕೋರಿಕೆಯನ್ನಿಟ್ಟೆ. ಆಯ್ತು ಸರ್, ಇವತ್ತು ಖುಷಿಯಿಂದ ಬಂದು ನಮಸ್ಕಾರ ಮಾಡ್ತಾ ಇದ್ದೀನಿ. ಸಕ್ಸಸ್ ಆಗಿದೆ ಸರ್.
ನಮಗೆ ಮದುವೆ ಆಗಿ 6 ವರ್ಷ ಆಗಿತ್ತು. 6 ವರ್ಷ ಆದರೂ ಮಕ್ಕಳಾಗಿರ್ಲಿಲ್ಲ. ತುಂಬ ಎಲ್ಲ ಕಡೆ ಎಲ್ಲ ತೋರಿಸಿದ್ವಿ, ತುಂಬ ಡಾಕ್ಟ್ರ್ ಹತ್ರ ಎಲ್ಲ ಟ್ರೀಟ್ಮೆಂಟ್ ತಗೊಂಡ್ವಿ, ಆದರೂ ಆಗಿರಲಿಲ್ಲ. ಯಾರೋ ಇಲ್ಲಿ ಹೇಳಿದ್ರು ದೇವಸ್ಥಾನಕ್ಕೆ ಹೋಗಿ ಅಂತ. ಇಲ್ಲಿಗೆ ಬಂದು ಒಂದೆರಡು ವಾರದಲ್ಲಿ ನಮಗೆ ಕನ್ಫರ್ಮ್ ಆಯಿತು, ಪ್ರೆಗ್ನೆನ್ಸಿ ಆಯಿತು. ಮಗು ಜೊತೆ ಬಂದಿದ್ದೀವಿ ಇವಾಗ. ತುಂಬ ಖುಷಿ ಆಗುತ್ತೆ. ದೇವರು ನಂಬಿದ್ರೆ ಗ್ಯಾರಂಟಿ ರಾಯರು ಕೈ ಬಿಡಲ್ಲ. ಯಾವಾಗಲೂ ರಾಯರು ಕೈ ಹಿಡಿತಾರೆ. ರಾಯರನ್ನ ನಂಬಿ. ಶಕ್ತಿ ಇದೆ, ಶಕ್ತಿ ಅಂತೂ ಇದೆ.
ಶಕ್ತಿ ಅಂತೂ ಇದೆ ಸರ್, ಗ್ಯಾರಂಟಿ. ನನಗೆ ಬಿಸ್ನೆಸ್ಸಲ್ಲೂ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ, ಎಲ್ಲ ಚೆನ್ನಾಗಿದೆ. ಮಗು ಇಲ್ಲೇ ಸಾಕ್ಷಿ ಇದೆ. ಸಾನು, ಅಲ್ಲಿ ನೋಡಪ್ಪ, ಹಾಯ್. ನಮಗೆ ಒಳ್ಳೇದಾದ್ಮೇಲೆ, ಕನ್ಫರ್ಮ್ ಆದ್ಮೇಲೆ ನಾನು ದೇವ್ರದ್ದು ಅಚ್ಚೆ ಬೇರೆ ಹಾಕ್ಸ್ಕೊಂಡಿದ್ದೀನಿ ಸರ್, ರಾಯರದ್ದು.
ನಾನ್ ಡಾಕ್ಟರ್ ಭಾರತಿ ರೆಡ್ಲಿ, ಮಾಗಡಿ ರೋಡ್ ಅಲ್ಲೇ ಇರೋದು ನಾವು. ಲಾಸ್ಟ್ 21 ವೀಕ್ಸ್ ಇಂದ ನನ್ನ ಹಸ್ಬೆಂಡ್ ಇದನ್ನ ಫಾಲೋ ಮಾಡ್ತಿದ್ದಾರೆ. ನಾವೇನ್ ಅನ್ಕೊಂಡಿದ್ವೋ ಅದು ನಿಜ ಆಗಿದೆ. ಅಂಡ್ ತುಂಬಾ ಸತ್ಯವುಳ್ಳ ದೇವ್ರು ಇವರು. ಸೊ ಎಲ್ರು ಒಂದ್ಸರ್ತಿ ಬಂದು ಇಲ್ಲಿ ದರ್ಶನ ತಗೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ. ಸರ್ವೇ ಜನ ಸುಖಿನೋ ಭವಂತು. ಹಾ, ನನ್ನ ಹಸ್ಬೆಂಡ್ 21 ವೀಕ್ಸ್ ಕಂಪ್ಲೀಟ್ ಆದ್ಮೇಲೆ, ಸಂಪೂರ್ಣ ಆದ್ಮೇಲೆ ಹೋಮ ಮಾಡ್ತಾರೆ. ಸೊ ನನ್ನ ಹಸ್ಬೆಂಡ್ ಅದ್ರಲ್ಲಿ ಪಾಲ್ಗೊಳ್ತಾ ಇದ್ದಾರೆ.
ಒಂಥರ ಒಳ್ಳೆ ಪಾಸಿಟಿವ್ ವೈಬ್ಸ್ ಬರುತ್ತೆ ಈ ಟೆಂಪಲ್ ಅಲ್ಲಿ.
ದೇವಸ್ಥಾನದ ಬಗ್ಗೆ ಹೇಳ್ಬೇಕಂದ್ರೆ ಬಂದ್ಮೇಲೆ ತುಂಬಾನೇ ಒಳ್ಳೇದಾಗಿದೆ. 21 ವೀಕ್ಸ್ ಮಾಡ್ಬೇಕಿತ್ತು, ಇವಾಗ 8 ವೀಕ್ ಬರ್ತಾ ಇರೋದು. ಅಂದ್ರೆ ಏನು ಅಪೇಕ್ಷೆ ಇಟ್ಕೊಂಡ್ ಬರೋದಕ್ಕಿಂತ ಇಲ್ಲಿ ಬಂದ್ರೆ ಎಲ್ಲ ಒಳ್ಳೇದಾಗುತ್ತೆ. ಅಂದ್ರೆ ಎಲ್ಲಾ ತರದಲ್ಲೂ ಒಳ್ಳೇದಾಗುತ್ತೆ. ಪಾಸಿಟಿವಿಟಿ ಇದೆ, ಮತ್ತೆ ಆಗೋದೆಲ್ಲ ಒಳ್ಳೇದೇ ಆಗುತ್ತೆ. ಯಾರೇನೇ ಕೆಡಕ್ ಬಯಸಿದ್ರು ದೇವ್ರಿದ್ದಾರೆ ಅನ್ನೋ ಶಕ್ತಿ ಇರುತ್ತೆ. ಸೊ ತುಂಬಾನೇ ಒಳ್ಳೇದಾಗಿದೆ.
ಬಂಧುಗಳೇ, ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ ಹೊನ್ನಗನಹಟ್ಟಿ ಇದು ಎಲ್ಲಿ ಬರುತ್ತೆ ಅಂತಂದರೆ, ನೀವು ಮಾಗಡಿ ರೋಡಲ್ಲಿ ಬರಬೇಕು.
ಇಂಟರ್ನ್ಯಾಷನಲ್ ಸ್ಕೂಲ್ ಬಿಟ್ಟಿದ್ದೀವಲ್ಲ ಅದನ್ನ. ಇಲ್ಲಿ ರೈಟಿಗೆ ಬರುತ್ತಲ್ಲ ಸರ್? ಮುಂದೆ ಹೋಗ್ಬೇಕು.
ಮಾಗಡಿ ರೋಡಲ್ಲಿ ಅದೇ ರೋಡಲ್ಲಿ ಸಾಕ್ತಾ ಅಂದರೆ ತಾವರೆಕೆರೆಕಿನ್ನ ಮುಂಚೆ ಬರುತ್ತೆ. ಮಂತ್ರಾಲಯ ನಗರ ಹೊನ್ನಗನಹಟ್ಟಿ ಮಾಗಡಿ ಮುಖ್ಯ ರಸ್ತೆ ತಾವರೆಕೆರೆ ಹತ್ತಿರ ಗಿಡ್ಡನಹಳ್ಳಿಗೆ ಹೋಗುವ ದಾರಿಯಲ್ಲಿ ಬರುತ್ತೆ. ನೀವು ಹಾಗೆ ಮುಂದೆ ಬಂದರೆ ನೀವು ನೋಡ್ಬೋದು, ಮಹಾಲಕ್ಷ್ಮಿ ಬೇಕರಿ ಆ್ಯಂಡ್ ಸ್ವೀಟ್ಸ್ ಅಂತಿರುತ್ತೆ.
ಇಲ್ಲ ಅಲ್ಲ, ಸರಿ.
ಅದೇ ರೀತಿಯಾಗಿ SVN convents high school ಅಂತಿರುತ್ತೆ. ಅಲ್ಲಿ ನೀವು ಬಲಭಾಗಕ್ಕೆ ನೀವು ತಿರುವು ತಗೊಳ್ಬೇಕಂದ್ರೆ ಬಲಭಾಗಕ್ಕೆ ನೀವು ತಗೊಳ್ಬೇಕು. ಅಲ್ಲಿಂದ ತಗೊಂಡು ಸ್ವಲ್ಪ ದೂರ ಬಂದರೆ, ಅಂದರೆ 2ರಿಂದ 3 ಕಿಲೋಮೀಟ್ರ್ ನೀವು ಬಂದರೆ ಈ ಹೊನ್ನಗನಹಟ್ಟಿ ಸಿಗುತ್ತೆ. ಅಲ್ಲಿ ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ ಕೂಡ ಸಿಗುತ್ತೆ.
ಸದ್ಯದ 15 ಆಯ್ತಲ್ಲ.
ಒಂದೆರಡು ಹಳ್ಳಿ ಬರುತ್ತೆ. ಇವಾಗ ಆ ರೋಡಲ್ಲೇ ಬರಬೇಕಾಗುತ್ತೆ. ಅದೇ ರೀತಿ ನೀವು ಮುಂದೆ ಸಾಗ್ತಾ ಹೋದರೆ 2ರಿಂದ 3 ಕಿಲೋಮೀಟರ್ ಅಷ್ಟೊತ್ತಿಗೆ ನಾವು ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ ಹೊನ್ನಗನಹಟ್ಟಿ ತಲುಪ್ತೀವಿ.
ಅದಕ್ಕೆ ಆ ಕಡೆ ಬರೋದು.
ನೋಡ್ಬೋದು ನೀವು ಇಲ್ಲಿ ಬಂದರೆ ನಿಮಗೆ ಕಾರ್ ಪಾರ್ಕಿಂಗ್ ಕೂಡ ವ್ಯವಸ್ಥೆ ಇದೆ. ಅದೇ ರೀತಿ ನೀವು ಕಾರ್ ಪಾರ್ಕಿಂಗ್ ಮಾಡ್ಬೋದು. ಮತ್ತು ಬೈಕ್ಗಳಿಂದ ಬಂದರೆ ಬೈಕಲ್ಲೂ ಬರ್ಬೋದು, ಅದು ಕೂಡ ವ್ಯವಸ್ಥೆ ಇದೆ. ಅದೇ ರೀತಿ ಆಟೋ ವ್ಯವಸ್ಥೆ ಕೂಡ ಇದೆ. ಆಟೋ ವ್ಯವಸ್ಥೆಯಲ್ಲಿ ನೀವು ದೇವಸ್ಥಾನದಲ್ಲಿ ನಂಬರ್ಗಳು ಹಾಕಿದ್ದಾರೆ ಆಟೋದಲ್ಲಿ. ಬೆಳಿಗ್ಗೆ 7 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಕೂಡ ಆಟೋಗಳು ಅಡ್ಡಾಡುತ್ತೆ. ಅಂದರೆ SVN convents ಹೇಳಿದ್ನಲ್ಲ, ಮಹಾಲಕ್ಷ್ಮಿ ಸ್ವೀಟ್ಸ್ ಆ್ಯಂಡ್ ಬೇಕ್ರಿ, ಅಲ್ಲಿಂದ ನೀವು ಹತ್ತಬೇಕಾಗುತ್ತೆ. ಮಾಗಡಿ ಮೇನ್ ರೋಡಲ್ಲಿ, ಅಂದರೆ ತಾವರೆಕೆರೆಕಿಂತ ಮುಂಚೆ ಬಲಭಾಗದಲ್ಲಿ ತಿರುವು ತೊಗೊಳ್ಬೇಕಲ್ಲ, ಅಲ್ಲಿ ನೀವು ಹತ್ತಿದ್ರೆ ಆಟೋ ವ್ಯವಸ್ಥೆ ಕೂಡ ಇರುತ್ತೆ. ಈಗ ನೀವು ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯಕ್ಕೆ ಬಂದಿದ್ದಾಯಿತು, ಹೊನ್ನಗನಹಟ್ಟಿ. ಬಂಧುಗಳೇ, ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ ಹೊನ್ನಗನಹಟ್ಟಿ ಮಂದಿರದ ಹಿನ್ನೆಲೆಯನ್ನು ತಿಳಿಸ್ತಾ ಹೋಗ್ತೀನಿ. ಶ್ರೀಯುತ ನರಸಿಂಹಾಚಾರ್ಯ ಜೋಶಿರವರು ಹೊನ್ನಗನಹಟ್ಟಿ ಗ್ರಾಮಕ್ಕೆ ಮಠ ಮಾಡಬೇಕೆಂಬ ಆಸೆಯಿಂದ ಬಂದವರಲ್ಲ. ಅಂದರೆ ಹೊಟ್ಟೆಪಾಡಿಗಾಗಿ ಸೈಟ್ಗಳ ವ್ಯವಹಾರ, ಸೈಟನ್ನು ಮಾರಿಸಲು ಮತ್ತು ಲ್ಯಾಂಡ್ ಡೆವಲಪ್ ಅನ್ನು ಮಾಡಲು ಬಂದವರು ಹೊಟ್ಟೆಪಾಡಿಗಾಗಿ. ಆ ಸಮಯದಲ್ಲಿ ಅಂದರೆ 2013ನೇ ಇಸ್ವಿಯಲ್ಲಿ ಈ ಮಠದ, ಅಂದ್ರೆ ಈ ಮಠ ಏನಿದೆ ಜಾಗಕ್ಕೆ ಬಂದಾಗ ಈ ಹೊನ್ನಗನಹಟ್ಟಿಯಲ್ಲಿ ಮಂತ್ರಾಲಯ ಮಂದಿರವನ್ನು ಕಟ್ಟಲೇಬೇಕಂತೇಳಿ ಅವರಿಗೆ ಬಹಳ ಇಷ್ಟ ಆಗುತ್ತೆ.
ಬಂಧುಗಳೇ, ನಿಷ್ಠೆಯಿಂದ ಸೇವೆ ಮಾಡಿದ ನರಸಿಂಹಾಚಾರ್ಯ ಜೋಶಿಯವರಿಗೆ ಕನಸಿನಲ್ಲಿ ಯಾವಾಗಲೂ ಕರಿಶಿಲೆಯಾದ ರಾಯರ ಬೃಂದಾವನ ಮತ್ತು ಪ್ರಾಣದೇವರ ದರ್ಶನವಾಗ್ತಿತ್ತಂತೆ. ಕನಸಿನಲ್ಲಿ ಯಾವಾಗಲೂ ಬರ್ತಿತ್ತಂತೆ. ಬಂಧುಗಳೇ, ನರಸಿಂಹಾಚಾರ್ಯ ಜೋಶಿಯವರು ಸೇರಿದಂತೆ 5 ಜನ ಅಣ್ಣ ತಮ್ಮಂದಿರು, ಅದರಲ್ಲಿ 4ನೆಯವರೇ ಇವರು. ಎಲ್ಲರೂ ಸೇರಿ 1993ಯಲ್ಲಿ ಅಂದ್ರೆ ಲಗ್ಗೆರೆಯಲ್ಲಿ ಒಂದು ಕಷ್ಟಪಟ್ಟು ಒಂದು ಸೈಟ್ ತಗೊಳ್ತಾರಂತೆ. ಯಾಕಪ್ಪ ಅಂತಂದ್ರೆ ಬೆಂಗಳೂರಲ್ಲಿ ಒಂದು ಮನೆ ಇದ್ರೆ ಸಾಕು, ಹೇಗೋ ಜೀವನ ಸಾಗಿಸ್ಬೋದು ಅಂದುಕೊಂಡಿದ್ದ ಅವರು ಆ ತೆಗೆದುಕೊಂಡಂತ ಜಾಗದಲ್ಲಿ ಮನೆಯನ್ನು ಕಟ್ಟಲು ಮುಂದಾಗ್ತಾರಂತೆ. ಆಗ ಆ ಜಾಗದಲ್ಲಿ ಹಾವಿನ ಹುತ್ತ ಒಂದು ಬೃಹದಾಕಾರವಾಗಿ ಬೆಳೆಯುತ್ತಿತ್ತಂತೆ. ಇದನ್ನು ಕಂಡ ನರಸಿಂಹಾಚಾರ್ಯ ಜೋಶಿಯವರ ತಂದೆಯವರು ಇಲ್ಲಿ ಮನೆಯನ್ನು ಕಟ್ಟುವುದು ಬೇಡ, ಶೇಷದೇವರು ವಾಸವಾಗಿದ್ದಾರೆ ಅಂತ ಹೇಳಿದ್ರಂತೆ. ಆಗ ಸಣ್ಣ ವಯಸ್ಸಿನವರಾದ ನರಸಿಂಹಾಚಾರ್ಯ ಜೋಶಿಯವರು ನಾನು ಇಲ್ಲಿ ರಾಯರ ಮಂದಿರ ಕಟ್ಟೇ ಕಟ್ಟುವೆ ಅಂತ ನುಡ್ದೇ ಬಿಟ್ರಂತವಾಗ. ಬಂಧುಗಳೇ, ಮನೆಯಲ್ಲಿರುವವರ ಎಲ್ಲರ ಒಪ್ಪಿಗೆಯನ್ನು ಪಡೆದು ನರಸಿಂಹಾಚಾರ್ಯ ಜೋಶಿಯವರು ರಾಯರ ಅಂದ್ರೆ ಗರ್ಭದ ಗುಡಿಯನ್ನು ಕಟ್ಟಿಸೇ ಬಿಟ್ಟರಂತೆ. ಚಿಕ್ಕದಾದ ಒಂದು ಗರ್ಭದ ಗುಡಿಯನ್ನು ನಿರ್ಮಾಣ ಮಾಡಿ 1996ರಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಿಬಿಟ್ಟರಂತೆ. ನಂತರ ತುಂಬಾ ಕಷ್ಟಗಳನ್ನು ಅನುಭವಿಸಿದರಂತೆ. ಅಂದರೆ ರಾಯರ ಮಠ ಏನು ಬೃಂದಾವನವನ್ನು ಕಟ್ಟಿದ್ರು ಅಲ್ಲಿ ಅದರ ಸಾಲವನ್ನು ತೀರಿಸಲು ಅವರ ಮನೆ, ಮಠ ಮತ್ತು ಜಮೀನುಗಳನ್ನೆಲ್ಲ ಮಾರ್ಕೋಬೇಕಾಯ್ತಂತೆ. ಆದ್ರೂ ಕೂಡ ಸಾಲ ತೀರ್ಲಿಲ್ಲಂತೆ. ಕೊನೆಗೆ ಕೈ ಹಿಡಿದ ಗುರುಗಳು ಅಂದ್ರೆ ಅವರಿಗೆ ಸೂಚನೆ ಬಂತಂತೆ, ಲ್ಯಾಂಡ್ ಭೂಮಿಯ ವ್ಯವಹಾರವನ್ನು ಮಾಡು ಅಂತ ಹೇಳಿದ್ರಂತೆ. ಆಗ ಭೂಮಿಯ ವ್ಯವಹಾರಕ್ಕೆ ಕೈ ಹಾಕಿದ ಅವರು ಮಾಡುತ್ತಾ ಬಂದವರಿಗೆ ಆಗ ಹೊನ್ನಗನಹಟ್ಟಿಯಲ್ಲಿ ಈ ಜಾಗ ನೋಡಿದ್ರಂತೆ. ಈ ಜಾಗ ನೋಡಿದ್ಮೇಲೆ ಇಲ್ಲಿ ರಾಯರ ಮಠ ಕಟ್ಟಲೇಬೇಕಂತೇಳಿ ಬಹಳಷ್ಟು ಪ್ರೇರೇಪಣೆ ಆಯ್ತಂತೆ. ಬಂಧುಗಳೇ, 2013ರಲ್ಲಿ ಶ್ರೀ ಕ್ಷೇತ್ರ ಹೊನ್ನಗನಹಟ್ಟಿಯಲ್ಲಿ ಗರ್ಭಗುಡಿ ನಿರ್ಮಾಣ ಮಾಡೇ ಬಿಟ್ರಂತೆ, ಕಾರ್ಯ ಪ್ರಾರಂಭ ಮಾಡಿದ್ರಂತೆ. ನಂತರ ಒಂದು ಬೋರ್ವೆಲ್ ಅನ್ನು ಹಾಕ್ಸಲಾಯ್ತಂತೆ. ಆ ಬೋರ್ವೆಲ್ ಹಾಕ್ಸಿದ ನಂತರ ನೀರು ಉಕ್ಕಿ ಹರಿತಿತ್ತಂತೆ. ಅಂದ್ರೆ ಶ್ರೀ ಜೋಶಿಯವರು ಯಾವ ರೀತಿ ಲೇಔಟ್ ಅನ್ನು ಮಾಡಿದಾಗ ಯಾವ ರೀತಿ ಹಣ ಗಳಿಸ್ತಿದ್ರು ಆ ರೀತಿಯಾಗಿ ಆ ಬೋರ್ವೆಲ್ನಿಂದ ನೀರು ಕೂಡ ಉಕ್ಕಿ ಹರಿತಾ ಇತ್ತಂತೆ. ಆಗ ಅವರು ಇಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಂದಿರವನ್ನು ಕಟ್ಟೋದ್ ಬೇಡ, ಒಂದು ಗರ್ಭಗುಡಿಯನ್ನೇ ಕಟ್ಬಿಟ್ಟು ಅಥವಾ ಗರ್ಭಗುಡಿಯಲ್ಲಿ ಆ ರಾಘವೇಂದ್ರ ಸ್ವಾಮಿಯವರ ಫೋಟೋವನ್ನು ಇಟ್ಬಿಟ್ಟು ಪೂಜೆ ಮಾಡಿದ್ರೆ ಆಯ್ತು ಅಂತ ನಿರ್ಧಾರ ಮಾಡಿದ್ರಂತೆ.
ಬಂಧುಗಳೇ, ಜೋಶಿಯವರು ರಾಘವೇಂದ್ರ ಸ್ವಾಮಿಯವರ ಮಠವನ್ನು ಕಟ್ಟಬಾರದು ಅಂತ ಯಾಕೆ ನಿರ್ಧಾರ ಮಾಡಿದರು ಅಂದರೆ, ಆಗ ಯಾಕಂದರೆ ಗರ್ಭಗುಡಿಯಲ್ಲೇ ರಾಘವೇಂದ್ರ ಸ್ವಾಮಿಗಳ ಫೋಟೋವನ್ನು ಬಿಟ್ಟು ಪೂಜೆ ಮಾಡಲು ಪ್ರಾರಂಭ ಮಾಡಿದ್ರು ಅಂದರೆ, ಹಿಂದೆ ಆದ ರೀತಿಯಲ್ಲಿ ಅಂದರೆ ಆ ಮಠವನ್ನು ಕಟ್ಟಿ ಸಾಲ ಆಗಿ ಆ ಸಾಲವನ್ನು ತೀರಿಸಲು ಆಗಲಿಲ್ಲ ಅಂದರೆ ಮತ್ತೆ ನಾನು ಸಾಲದ ಕೂಪಕ್ಕೆ ಹೋಗ್ತೀನಿ, ಮತ್ತೆ ಸಾಲ ನನ್ನ ತಲೆ ಮೇಲೆ ಬರುತ್ತೆ ಅಂತೇಳಿ ಈ ರೀತಿ ನಿರ್ಧಾರ ತಗೊಂಡು ಗರ್ಭಗುಡಿಯಲ್ಲಿ ಒಂದು ಫೋಟೋ ಇಟ್ಬಿಟ್ಟು ಪೂಜೆ ಮಾಡ್ತಾ ಬಂದ್ರಂತೆ. ಆದರೆ 23/10/2015ರಂದು ಶುಕ್ರವಾರ ವಿಜಯದಶಮಿಯಂದು ಸ್ಥಳ ಸುದ್ದಿಗಾಗಿ ಹೋಮ ಯಜ್ಞಾದಿಗಳನ್ನ ಮಾಡಿಸಿದ್ರಂತೆ ಜೋಶಿಯವರು. ಆ ದಿನ ಬೆಳಗಿನ ಜಾವ ಸ್ವಪ್ನದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ದರ್ಶನ ಕೊಟ್ರಂತೆ. ಬಂಧುಗಳೇ, 22/10/2015ರಂದು ಗುರುವಾರ ಮತ್ತೆ ನರಸಿಂಹಾಚಾರ್ಯ ಜೋಶಿ ಅವರಿಗೆ ಬೆಳಗಿನ ಜಾವ ಕನಸಿನಲ್ಲಿ ಸಮಸ್ತ ಭಕ್ತರ ವೃಂದದ ಜೊತೆಗೆ ರಾಯರು ಜೋಶಿಯವರ ಕೈಯಲ್ಲಿ ಪೂರ್ಣ ಫಲವನ್ನು ಕೊಟ್ಟು ಮಂತ್ರಾಕ್ಷತೆಯನ್ನು ಇಟ್ಟು ಹೇಳಿದ ಮಾತುಗಳೇನಂತಂದ್ರೆ, ಈ ಕ್ಷೇತ್ರಕ್ಕೆ ನಿನ್ನ ಕರೆಸಿದ್ದು ರಾಯರ ಮಠವನ್ನು ಕಟ್ಟೋದಕ್ಕೆ, ಸೇವೆಯನ್ನು ಮಾಡೋದಕ್ಕೆ ಅಂತೇಳಿ ಹೇಳಿದ್ರಂತೆ. ಆದರೆ ನರಸಿಂಹಾಚಾರ್ಯ ಜೋಶಿಯವರು ಅಯ್ಯೋ ಕನಸು ಬೀಳ್ತಾನೆ ಇರುತ್ತೆ ಅಂತೇಳಿ ನೆಗ್ಲೆಕ್ಟ್ ಮಾಡಿದ್ರಂತೆ. ನಂತರ ದಿನಾಂಕ 23/10/2015ರಂದು ಶುಕ್ರವಾರದಂದು ಜೋಶಿಯವರು ಹೋಮ ಮಾಡಿದ್ರಂತೆ. ಯಜ್ಞಕುಂಡಗಳಲ್ಲಿ ಪೂರ್ಣಾಹುತಿ ಸಮಯದಲ್ಲಿ ಆ ಭಗವಂತ ಪ್ರತ್ಯಕ್ಷನಾಗಿದ್ದಂತೆ. ಅಂದ್ರೆ ಪ್ರಪ್ರಥಮವಾಗಿ ಮೋಷಿಕ ವಾಹನ ಸಹಿತ ವಿನಾಯಕ, ನಂತರ ತತ್ಕ್ಷಣದಲ್ಲಿಯೇ ಶ್ರೀರಾಯರ ಮನೆಯ ಮನೆದೇವರಾದ ಶ್ರೀನಿವಾಸ ದೇವರು ಕುದುರೆಯ ರೂಪದಲ್ಲಿ, ರಾಯರು ಕಾಮಧೇನುವಿನ ರೂಪದಲ್ಲಿ ಹಯವಿಗ್ರಹ ಕಾಮಧೇನು ಪ್ರತ್ಯಕ್ಷವಾದ್ರಂತೆ. ನಂತರ ಅವರು ದಿನಾಂಕ 21/1/2018ರಂದು ರಾಯರ ಬೃಂದಾವನ ಪಂಚಮುಖಿ ಆಂಜನೇಯ ಪ್ರತಿಷ್ಠಾಪನೆಯನ್ನು ಮಾಡೇ ಬಿಟ್ರಂತೆ. ರಾಯರ ಅಪ್ಪಣೆಯ ಪ್ರಕಾರ ಕಾಯಿ ಸಂಕಲ್ಪ ಸೇವೆಯನ್ನು ಕೂಡ ಪ್ರಾರಂಭ ಮಾಡಿದ್ರಂತೆ. ಬಂಧುಗಳೇ, ರಾಯರ ಬೃಂದಾವನ ಪಂಚಮುಖಿ ಆಂಜನೇಯ ಪ್ರತಿಷ್ಠಾಪನೆ ಆದ ದಿನದಿಂದಲೂ ಸಾಕಷ್ಟು ಜನ ಭಕ್ತಾದಿಗಳು ಬಂದಿಲ್ಲಿ ಒಳೆತನ್ನು ಕಂಡಿದ್ದಾರಂತೆ. ಇನ್ನೂ ಕೂಡ ಬಹಳಷ್ಟು ಭಕ್ತಾದಿಗಳು ಪ್ರತಿದಿನ ಬರುತ್ತಾನೆ ಇರ್ತಾರೆ. ಅಂದರೆ ನೀವು ಇಲ್ಲಿಗೆ ಬಂದಾಗ ನರಸಿಂಹಾಚಾರ್ಯ ಜೋಶಿ ಅವರನ್ನ ಭೇಟಿಯಾಗಿ ನಿಮ್ಮ ಸಮಸ್ಯೆಯನ್ನು ಹೇಳಿಕೊಂಡ್ರೆ ಎಷ್ಟು ವಾರಗಳ ಕಾಲ ಕಾಯಿ ಸಂಕಲ್ಪ ಮತ್ತು ದೀಪವನ್ನು ಬೆಳಗುವುದನ್ನು ಕೂಡ ಹೇಳ್ತಾರೆ ಅವರು. ಈ 9 ವಾರ, 11 ವಾರ, 16 ವಾರ, 18 ವಾರ, 21 ವಾರ ಈ ರೀತಿ ಕಾಯಿ ಸಂಕಲ್ಪ ಮತ್ತು ದೀಪ ಬೆಳಗುವುದನ್ನು ಹೇಳ್ತಾರೆ. ನಿಮ್ಮ ಸಮಸ್ಯೆಗೆ ತಕ್ಕಂತೆ ಪರಿಹಾರವನ್ನು ಸೂಚಿಸ್ತಾರೆ. ನೀವು ಈ ರಾಯರ ಮಠಕ್ಕೆ ಒಮ್ಮೆ ಆದರೂ ಭೇಟಿ ಕೊಡಿ. ಇಲ್ಲಿ ಬಹಳ ಮಹತ್ವವಿದೆ. ಒಂದು ಒಳ್ಳೆ ಪುಣ್ಯ ಕ್ಷೇತ್ರ ಇದು.
ಸೋಮಶೇಖರ್ ಸರ್ಗೆ ನಮಸ್ಕಾರ, MLA ಸರ್ಗೆ. ಸರ್, ದಯವಿಟ್ಟು ಇಲ್ಲಿ ರಾಘವೇಂದ್ರ ಮಠ ಇದ್ದು ಸಾವಿರಾರು ಜನ ಭಕ್ತರು ಇಲ್ಲಿಗೆ ಬರ್ತಾ ಇದ್ದಾರೆ. ವಾಜರಹಳ್ಳಿ ಸರ್, ಹೊನ್ನಗಾನನಹಳ್ಳಿ ಅಂತ ಬರ್ತಾ ಇದೆ. ಇಲ್ಲಿ ಸಾವಿರಾರು ಭಕ್ತರು ದಿನಾ ಬರ್ತಾ ಇದ್ದಾರೆ ಸರ್. ಆದ್ರೆ ಆ ರೋಡ್ ರಸ್ತೆ ತುಂಬಾ ಇಕ್ಕಟ್ಟಾಗಿದ್ದು ಒಂದು ವಾಹನ ಹೋದ್ರೆ ಇನ್ನೊಂದು ವಾಹನ ಬರಕ್ಕೆ ಆಗ್ತಾನೆ ಇಲ್ಲ ಸರ್. ದಯವಿಟ್ಟು ಇದನ್ನ ರೋಡ್ನ ಒಂದು ಚೆನ್ನಾಗಿ ಮಾಡಿಸ್ಕೊಟ್ರೆ ದೇವ್ರು ನಿಮ್ಗೆ ನೂರಾರು ಕಾಲ ಆಯುಷು ಆರೋಗ್ಯ ಸಂಪತ್ತು ಕೊಟ್ಟು ಕಾಪಾಡ್ತಾರೆ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ ಸರ್.
ಬಂಧುಗಳೇ, ನೋಡಿದ್ರಲ್ವಾ, ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಮಂದಿರ ಅಂದ್ರೆ ಹೊನ್ನಗಟ್ಟಿಯಲ್ಲಿ ಬರುತ್ತೆ. ನಾನು ನಿಮ್ಮ ಅಡ್ರೆಸ್ ಮತ್ತು ಫೋನ್ ನಂಬರು, ಲೊಕೇಶನ್ ಎರಡೂ ಹಾಕ್ತೀನಿ. ಸಾಧ್ಯವಾದ್ರೆ ಒಮ್ಮೆ ಭೇಟಿ ಕೊಡಿ. ನೀವು ರಜಾ ದಿನ ಬಂದ್ರೆ ಸ್ವಲ್ಪ ರಶ್ ಇರುತ್ತೆ. ಅಂದ್ರೆ ಶುಕ್ರವಾರ, ಶನಿವಾರ, ಭಾನುವಾರ ರಶ್ ಇರುತ್ತೆ. ಮತ್ತೆ ಗುರುವಾರ ಅಂತೂ ವಿಪರೀತ ರಶ್ ಇರುತ್ತೆ. ನೀವು ನೋಡ್ಕೊಂಡು ಬನ್ನಿ. ಯಾಕಂದ್ರೆ ಇಲ್ಲಿ ಬಂದಂತ ಭಕ್ತರನ್ನ ರಾಯರು ಕೈ ಹಿಡಿತಾರೆ ಅಂತ ಬಹಳಷ್ಟು ಜನ ಹೇಳ್ತಿದ್ದಾರೆ. ಹಾಗೂ ಈ ಕ್ಷೇತ್ರದ ಬಹಳ ಮಹಿಮೆ ಇದೆ, ಬಹಳಷ್ಟು ಜನರಿಗೆ ಒಳಿತಾಗಿದೆ. ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬಹಳಷ್ಟು ಜನಕ್ಕೆ ಶೇರ್ ಮಾಡಿದ್ರೆ ಈ ರಾಯರ ಬಗ್ಗೆ ಗೊತ್ತಾಗುತ್ತೆ. ಅದೇ ರೀತಿ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Bye bye, see you.